ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ದುರ್ಗಾ ಶಕ್ತಿ ನಿಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಮೊದಲು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದುವರಿಸ್ತೇನೆ. ನಾನು ಈ ಒಂದು ಕಾರ್ತೀಕ ಮಾಸದಲ್ಲಿ ನಮ್ಮ ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡಿದೆ. ದೀಪಾರಾಧನೆಯನ್ನು ಸರಳವಾಗಿ ಆಚರಣೆಯನ್ನು ಮಾಡಿದ್ದೀನಿ. ವಿಶೇಷವಾಗಿ ಕಾರ್ತೀಕ ಪೌರ್ಣಮಿಯ ದಿನ 365 ದೀಪಗಳ ಆರಾಧನೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಅದೇ ರೀತಿ ನಾವು ತೆಂಗಿನಕಾಯಿಯ ದೀಪಾರಾಧನೆಯ ಹಾಗೆ ನಾವು ಕುಂಬಳಕಾಯಿಯ ದೀಪಾರಾಧನೆಯನ್ನು ಸಹ ಮಾಡ್ತೇವೆ. ಅದೆಲ್ಲ ತುಂಬ ವಿಶೇಷವಾದಂಥ ಆರಾಧನೆ. ಆದರೆ ನಾನು ಕಾರ್ತೀಕ ಪೌರ್ಣಮಿಯ ದಿನ ವಿಶೇಷವಾಗಿ ಮನೆಯಲ್ಲಿ ನಾನು 365 ದೀಪಗಳನ್ನು ಬೆಳಗಿಸಿ ಪೂಜೆಯನ್ನು ಸಲ್ಲಿಸಿ ಹಾಗೆ ದೇವಸ್ಥಾನಗಳಿಗೂ ಸಹ ಭೇಟಿ ನೀಡಿದ್ದೆ. ಇದು ನಮ್ಮ ಮನೆಯಲ್ಲಿ ಮಾಡಿದಂತಹ ಆಚರಣೆ. ನಾನು ಬೆಳಗ್ಗೆನೇ ಪೂಜೆ ಮಾಡಿ ಹೋಗಿದ್ದೆ, ಮನೆಯ ಪೂಜೆ. ಅದಾದ ಮೇಲೆ ಸಂಜೆಯ ಸಮಯದಲ್ಲಿ ದೀಪಾರಾಧನೆಯನ್ನು ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಸಂಜೆಯ ಸಮಯದ ದೀಪಾರಾಧನೆ ತುಂಬಾ ಶ್ರೇಷ್ಠ. ಹಾಗಾಗಿ ಒಂದು ಮರದ ಹಲಗೆಯನ್ನು ತಗೊಂಡು ಅದಕ್ಕೆ ರಂಗೋಲಿಯನ್ನು ಹಾಕಿದೆ. ಅದಾದ ಮೇಲೆ ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಆ ತಟ್ಟೆಯ ಮೇಲೆ ಸ್ವಾಸ್ತಿಕ್ ಚಿಹ್ನೆಯನ್ನು ಬರೆದ್ಬಿಟ್ಟು ವಿಭೂತಿಯಲ್ಲಿ, ಅದಾದ ಮೇಲೆ ನಾನು ಒಂದು ಮಣ್ಣಿನ ದೀಪವನ್ನು ತಗೊಂಡು ಅದಕ್ಕೆ ತುಪ್ಪದಿಂದ ನಾನು ದೀಪಾರಾಧನೆಯನ್ನು ಮಾಡಿದ್ದೀನಿ. ತುಪ್ಪ ಇಲ್ಲ ಅಂದರೆ ಎಳ್ಳೆಣ್ಣೆಯಿಂದ ದೀಪಾರಾಧನೆಯನ್ನು ಮಾಡಿ ತುಂಬಾ ಒಳ್ಳೆಯದು. ಆ 365 ದೀಪ ರೆಡಿಮೇಡ್ ಸಿಗುತ್ತೆ. ಆ ರೆಡಿಮೇಡ್ ದೀಪವನ್ನು ತಂದು ನಾನು ತುಪ್ಪದಿಂದ ಅದನ್ನು ನೀಟಾಗಿ ನೆನೆಸಿದ್ದೆ. ಅದು ಸ್ವಲ್ಪನೂ ಏನು ಹೊಗೆ ಆಗಿರಲಿಲ್ಲ, ತುಂಬ ಶಾಂತ ರೀತಿಯಲ್ಲಿ ಉರಿತು ದೀಪ. ತುಂಬಾ ಖುಷಿ ಆಯಿತು ನೋಡಿ. ಹಾಗೆ ಈ ರೀತಿಯಾದಂಥ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಹಾಗೆ ಆ ತಟ್ಟೆಯ ಸುತ್ತ ನಾನು ವಿಭೂತಿಯನ್ನು ಹಚ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಹಾಗೆ ಮತ್ತು ಒಂದು ಸ್ವಲ್ಪ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿದ್ದೀನಿ. ಹಾಗೆ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಸಹ ಮಾಡಿಕೊಂಡೆ. ಸರಳವಾಗಿ ನಮ್ಮ ಮನೆಯಲ್ಲೇ ಆಚರಣೆ ಮಾಡುವಂಥ ವಿಧಾನ ಇದು. ನೀವು ದೇವಸ್ಥಾನದಲ್ಲಿ ನಿಮ್ಮ ಮನಸ್ಸಿಗೆ ತೃಪ್ತಿ ಕೊಡುವ ರೀತಿಯಲ್ಲಿ ಆಚರಣೆಯನ್ನು ಮಾಡಿ. ನಮ್ಮ ಆಡಂಬರದ ಆಚರಣೆ ಬೇಡ, ನಿಮ್ಮ ಭಕ್ತಿಗೆ ತಕ್ಕಂತೆ ಆಚರಣೆಯನ್ನು ಮಾಡಿ ಅಂತ ಹೇಳ್ತಾ ಮುಂದುವರಿಸ್ತೇನೆ. ಈ ರೀತಿಯಾದಂಥ ತುಂಬ ಸರಳವಾದಂತಹ ಅಲಂಕಾರವನ್ನು ಮಾಡಿಕೊಂಡು ಮನೆಯಲ್ಲಿ ಇರುವಂಥ ಹೂವಿನಿಂದ ಅಲಂಕಾರವನ್ನು ಮಾಡಿ ಅದಾದ ಮೇಲೆ ನಾನು ದೀಪವನ್ನು ಹಚ್ಚಿದ್ದು. ದೀಪವನ್ನು ಹಚ್ಚುವ ಮುಂಚೆ ನಾವು ನಮ್ಮ ಮನೆ ದೇವರು, ಕುಲದೇವರ ಪೂಜೆಯನ್ನು ಆರಾಧನೆಯನ್ನು ಮಾಡಬೇಕು. ಅವರನ್ನು ಪ್ರಾರ್ಥನೆಯನ್ನು ಸಲ್ಲಿಸಿ ಅವರಿಗೆ. ಅದಾದ ಮೇಲೆ ನಾನು ದೀಪವನ್ನು ಹಚ್ಚಿದೆ. ಮನೆಯ ದೀಪ ಏನು ಈ ಒಂದು 165 ದೀಪದವನ್ನು ಬೆಳಗಿಸಿ ಅದಾದ ಮೇಲೆ ದೇವರಿಗೆ ಊದ್ಗಟ್ಟಿಯಿಂದ ಬೆಳಗಿ ಆಮೇಲೆ ಕರ್ಪೂರವನ್ನು ಸಹ ಬೆಳಗಿ ಈ ದೀಪಕ್ಕೂ ಸಹ ನಾವು ಪೂಜೆಯನ್ನು ಸಲ್ಲಿಸಬೇಕು. ಯಾಕಂದರೆ ಅದು ಶಾಂತ ರೀತಿಯಿಂದ ಉರಿಬೇಕು. ಈ ರೀತಿ ಶಾಂತ ರೀತಿಯಿಂದ ಉರಿತಾ ಇದೆ, ನೋಡೋದಕ್ಕೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ದೀಪ ಉರಿತಾ ಇತ್ತು. ಹಾಗೆ ನಾನು ಆ ದೀಪ ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ತುಂಬಾ ಚೆನ್ನಾಗಿ ಉರಿತಾ ಇತ್ತು. ಹಾಗೆ ನಾನು ಬೇರೆ ದೇವಸ್ಥಾನಗಳಿಗೆ ಹೋಗಿರೋ ಒಂದು ಚಿಕ್ಕ ಚಿತ್ರಣವನ್ನು ಸಹ ನಾನಿಲ್ಲಿ ಹಾಕಿದ್ದೀನಿ.
ಹಾಗೆ ನಾನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ಲಿಯ ಚಿಕ್ಕದಾದಂಥ ಚಿತ್ರಣ. ಅವತ್ತು ಏನು ಕಾರ್ತಿಕ ಪೌರ್ಣಮಿ ಇರೋದ್ರಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಹಾಗೆ ತುಳಸಿ ಪೂಜೆಯನ್ನು ಯಾರ್ಯಾರು ಮಾಡಿಲ್ವೋ ಶುಕ್ರವಾರ ಬಿದ್ದಿರೋದ್ರಿಂದ ತುಳಸಿ ಪೂಜೆ ಆಚರಣೆ ಮಾಡ್ತಾರೆ. ಹಾಗೆ ಕಲ್ಯಾಣಿಯಲ್ಲಿ ಕಾರ್ತಿಕ ದೀಪವನ್ನು ಬಿಡ್ತಾರೆ. ಬಟ್ ಕಲ್ಯಾಣಿ ಎಲ್ಲ ಕಡೆ ಇರೋದಿಲ್ಲ. ಹಾಗಾಗಿ ದೀಪಗಳನ್ನು ದೇವಸ್ಥಾನದ ಸುತ್ತ, ಹಾಗೆ ಮನೆಯ ಹೊಸ್ತಿಲ ಮುಂದೆ, ಹೀಗೆ ದೇವಸ್ಥಾನಗಳ ಮುಂದೆ ಈ ರೀತಿಯಾದಂಥ ಅಲಂಕಾರವನ್ನು ಮಾಡ್ತಾರೆ ದೀಪಗಳಿಂದ. ಮತ್ತು ಪೂಜೆಗಳು, ಹೋಮಗಳು ಸಹ ನಡೀತವೆ ಪೌರ್ಣಮಿಯ ದಿನ. ಹಾಗೆ ನಾನು ಅವತ್ತಿನ ದಿನ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ದೆ. ಓಂ ಶಕ್ತಿ ದೇವಸ್ಥಾನದಲ್ಲಿ ದೀಪಾರಾಧನೆಯನ್ನು ಮಾಡಿದರು. ತುಂಬಾ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಹಾಗೆ ಅಲ್ಲಿ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು ಇದ್ದರು. ಯಾಕಂದರೆ ಅಲ್ಲಿ ಅಯ್ಯಪ್ಪ ಸ್ವಾಮಿಯನ್ನು ಸಹ ಪೂಜೆ ನಡೀತಾ ಇತ್ತು. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಸಹ ಆಚರಣೆಯನ್ನು ಮಾಡಿದರು. ಹಾಗೆ ನಾನು ಸಹ ಆ ಒಂದು ಪೂಜೆಯಲ್ಲಿ ಭಾಗವಹಿಸಿದ್ದೆ. ಹಾಗೆ ಓಂ ಶಕ್ತಿ ಭಕ್ತಾದಿಗಳಿಗೆ ಇದು ವಿಶೇಷವಾದಂತಹ ಒಂದು, ಏಕೆಂದರೆ ಈ ಒಂದು ಸಮಯದಲ್ಲಿ ಓಂ ಶಕ್ತಿ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ಆ ಒಂದು ದೇವರ ಫೋಟೋವನ್ನು ಇಟ್ಟು ಆಚರಣೆಯನ್ನು ಮಾಡಿದರು. ಹಾಗೆ ದೇವಸ್ಥಾನದ ಸುತ್ತ ಒಳಭಾಗದಲ್ಲಿ ಈ ಒಂದು ದೀಪಗಳನ್ನು ಬೆಳಗಿಸಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ರು. ಒಂದು ಕಡೆ ಅಯ್ಯಪ್ಪ ಸ್ವಾಮಿಯ ಅದೇನೋ ಪಡಿ ಪೂಜೆ ಅಂತ ಮಾಡ್ತಾರೆ, ಆ ಪಡಿ ಪೂಜೆಯ ತಯಾರಿ ಸಹ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿ ದೇವಸ್ಥಾನ ಇದೆ. ಹಾಗೆ ಹೊರಗಡೆ ನಾಗರಕಲ್ಲು, ಆ ನಾಗರಕಲ್ಲಿಗೂ ದೀಪವನ್ನು ಹಚ್ಚಿ ಇಟ್ಟಿದ್ದರು. ಅದಾದಮೇಲೆ ನವಗ್ರಹಗಳಿಗೂ ದೀಪವನ್ನು ಹಚ್ಚಿಟ್ಟಿದ್ರು. ನವಗ್ರಹಗಳ ಹತ್ತಿರ ಹೋಗಬಾರ್ದು ಕತ್ಲಾದ್ಮೇಲೆ. ಹಾಗೆ ದೂರದಿಂದ ಒಂದು ಫೋಟೋವನ್ನು ತಗೊಂಡೆ. ಹಾಗೆ ದೇವಸ್ಥಾನದ ಒಂದು ಒಳ ಚಿತ್ರಣದ ಫೋಟೋವನ್ನು ಸಹ ತಕ್ಕೊಂಡು ತುಂಬಾ ಚೆನ್ನಾಗಿತ್ತು. ಪ್ರಸಾದವನ್ನು ಸಹ ತಗೊಂಡು ಅಲ್ಲಿಂದ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಅದು ಬಂದು ಊರ ಗ್ರಾಮ ದೇವತೆ. ಆ ಗ್ರಾಮ ದೇವತೆಯ ದೇವಸ್ಥಾನಕ್ಕೆ ಹೋಗಿ ಆ ಗ್ರಾಮ ದೇವತೆಯ ದರ್ಶನವನ್ನು ಪಡೆದ್ವಿ. ಹಾಗೆ ಅಲ್ಲಿ ನಾನು ದೀಪಗಳನ್ನು, 5 ದೀಪಗಳನ್ನು ಹಚ್ಚಿ ದೀಪವನ್ನು ಬೆಳಗಿದ್ವಿ. ಅದಾದ ಮೇಲೆ ನಾವು ಒಂದು ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಆಚರಣೆಯನ್ನು ಮಾಡಿದರು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ವಿಶೇಷವಾಗಿ ಪೌರ್ಣಮಿ ಮತ್ತು ಅಮಾವಾಸ್ಯೆಗೆ ತುಂಬ ಚೆನ್ನಾಗಿ ಪೂಜೆ ಆಚರಣೆಯನ್ನು ಮಾಡ್ತಾರಂತೆ. ಆ ದೇವಸ್ಥಾನ ತುಂಬ ಚೆನ್ನಾಗಿದೆ. ಬೆಂಗಳೂರಿನಲ್ಲಿ ಕೃಷ್ಣಸಾಗರ ಅನ್ನೋ ಒಂದು ಊರಿನಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಈ ರೀತಿಯಾದಂಥ ಪೂಜೆ ಆಚರಣೆಯನ್ನು ಮಾಡಿದ್ರು. ಇದು ಎಲ್ಲಮ್ಮ ದೇವಿಯ ಗರ್ಭಗುಡಿ ತುಂಬಾ ಚೆನ್ನಾಗಿದೆ. ನನಗೆ ತುಂಬ ಜನ ಇದ್ದರು, ತೆಗಿಯೋಕ್ಕಾಗಿಲ್ಲ ಫೋಟೋನ. ತುಂಬ ಚಿಕ್ಕದಾಗಿ ಬೇಗನೆ ತಕ್ಕೊಂಡು ಬಂದೆ, ತುಂಬ ರಶ್ ಇರೋದ್ರಿಂದ. ಈ ರೀತಿಯಾದಂಥ ಆಚರಣೆಯನ್ನು ಮಾಡಿದರು ಪೌರ್ಣಮಿಯ ದಿನ. ಹಾಗೆ ಪ್ರಸಾದವೂ ಸಹ ಆಯಿತು. ಪ್ರಸಾದ ಸೇವನೆ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ದೀಪ ತುಂಬ ಶಾಂತವಾಗಿ ಉರಿತಾ ಇತ್ತು, ತುಂಬಾ ಖುಷಿ ಆಯಿತು. ಅದಾದಮೇಲೆ ನಾನು ಅದಕ್ಕೆ ಇನ್ನೊಂದು ಸರಿ ನಮಸ್ಕಾರವನ್ನು ಸಲ್ಲಿಸ್ಕೊಂಡು ತಿರುಗಿ ದಿನ ಬೆಳಗ್ಗೆ ನಾನು ಆ ದೇವರ ಮನೆ ಕೋಣೆಯನ್ನು ಸ್ವಚ್ಛಗೊಳಿಸಬೇಕಾಗಿತ್ತು. ಹಾಗಾಗಿ ಅದು ನೀಟಾಗಿ ಒಂದು ಕವರಿಗೆ ಅದೆಲ್ಲ ತಗೊಂಡು ಯಾರು ತುಳಿದೇ ಇರುವಂತಹ ಜಾಗದಲ್ಲಿ ನಾವು ಹಾಕಬೇಕಾಗುತ್ತೆ. ಈ ರೀತಿಯಾದಂಥ ನಾವು ವಿಧಾನವನ್ನು ಪಾಲನೆ ಮಾಡಬೇಕಾಗುತ್ತೆ. ಹಾಗೆ ನೀವು ಈ ಕಾರ್ತಿಕ ಮಾಸದಲ್ಲಿ ಮತ್ತು ತೆಂಗಿನ ಎಣ್ಣೆ ಇಂದ ದೀಪಾರಾಧನೆಯನ್ನು ಮಾಡಿ. ಹಾಗೆ ತೆಂಗಿನಕಾಯಿಯಲ್ಲಿ ದೀಪಾರಾಧನೆಯನ್ನು ಮಾಡ್ತಾರೆ, ತುಂಬಾ ಒಳ್ಳೆಯದು. ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಹೀಗೆ ದೀಪಾರಾಧನೆಗಳನ್ನು ಮಾಡಿದರೆ ಶಿವನಿಗೆ ತುಂಬ ಪ್ರಿಯವಾದದ್ದು. ಹಾಗಾಗಿ ಈ ರೀತಿ ದೀಪದ ಆರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ಶಿವನ ದೇವಾಲಯಗಳಿಗೆ ಹೋಗಿ ನಿಮ್ಮ ಕೈಲಾದಷ್ಟು ದಾನ ಧರ್ಮವನ್ನು ಮಾಡಿ. ಏಕೆಂದರೆ ನಾವು ನಮ್ಮ ಹತ್ರ ಇಲ್ಲ ಅಂದ್ರೂ ದಾನ ಮಾಡಬೇಕು ಅಂತಲ್ಲ, ನಿಮ್ಮ ಹತ್ರ ಇರೋದ್ರಲ್ಲೇ ಸ್ವಲ್ಪ ದಾನವನ್ನು ಮಾಡಿ, ತುಂಬಾ ಒಳ್ಳೆಯದು. ಈ ಮಾಹಿತಿ ಇಷ್ಟ ಆಗಿದರೆ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.